ಪ್ರಿಯ ವೀಕ್ಷಕರೇ, ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಎರಡು ಪದಗಳು ತುಂಬಾ ಚಾಲ್ತಿಯಲ್ಲಿ ಇರ್ತದೆ. ಒಂದು ರಾಜಕಾರಣ, ಮತ್ತೊಂದು ರಾಜಕೀಯ. ಈ ಎರಡು ಪದಗಳಿಗೆ ತನ್ನದೇ ಆದ ಅರ್ಥ ವ್ಯಾಪ್ತಿಗಳಿವೆ. ಅದನ್ನು ಅನುಭವಿಸಿದವರು ಹಾಗೂ ಅನುಭಾವಿಸಿದವರು ಅದನ್ನು ಚೆನ್ನಾಗಿ ಬಲ್ಲರು. ಅದೇ ರೀತಿ ರಾಜಕೀಯ ಪಡಸಾಲೆಯಲ್ಲಿ ಇನ್ನೆರಡು ಪದಗಳಿವೆ. ಒಂದು ಜನಸೇವಕ, ಒಂದು ಜನನಾಯಕ. ಒಂದು ಜನನಾಯಕ ರೂಪುಗೊಳ್ಳೋದರ ಹಿಂದೆ ಅವರ ಅನೇಕ ಹೋರಾಟ, ಸಮಾಜ ಪರ ಬದ್ಧತೆ, ಸಮಾಜ ಪರ ಕಾಳಜಿ, ಹೀಗೆ ಹತ್ತು ಹಲವು ಸಂಗತಿಗಳು ಕಾರಣವಾಗ್ತದೆ. ಅಂತ ಒಬ್ಬ ಸಮಾಜ ಸೇವಕರನ್ನ, ರಾಜಕೀಯ ನಾಯಕರವನ್ನ ತಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ Vijayapura ಜಿಲ್ಲೆ Indi Taluk ನಾದ್ ಕೆಡಿ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಮಾಜಿ SDMC ಅಧ್ಯಕ್ಷರು ಹಾಗೂ ಜಾನಪದ ಡೊಳ್ಳಿನ ಕಲಾವಿದರು, ಸುಮಾರು ಒಂದು 30 ವರ್ಷಗಳಿಂದ ಜನರ ಸೇವೆ ಜನಾರ್ದನ ಸೇವೆ ಎಂದು ಅರಿತು ತಮ್ಮನ್ನು ತಾವು ರಾಜಕೀಯ ರಂಗದಲ್ಲಿ ತೊಡಗಿಸಿಕೊಂಡಿರುವಂತ ಈ ಭಾಗದ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಸಂಗಣ್ಣ ಹೊಸೂರ್ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansindia.com at social ಮೀಡಿಯಾದ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ತೆ
ನಮಸ್ಕಾರ.
ಸರ್. ಮೊದಲಿಗೆ ತಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಾನು ಶ್ರೀ ಸಂಗಣ್ಣ ದುಂಡಪ್ಪ ಹೊಸೂರ್, ಸಾತಲಗಾಂವ್ PI, Narkhedi ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರು.
ಈ ರಾಜಕೀಯ ರಂಗಕ್ಕೆ ತಾವು ಬರಬೇಕಾದ್ರೆ ಕಾರಣ ಮತ್ತೆ ಪ್ರೇರಣೆಯನ್ನು ಯಾಕೆ ಬಂದ್ರಿ ಈ ರಾಜಕೀಯ ರಂಗಕ್ಕೆ?
ಸರ್, ಏನೋ ಮೊದಲ ನಾವು ಚಿಕ್ಕವರ್ಲಕ್ಕಾಗಿ ಒಬ್ಬರು ಕಲಾವಿದರು, ಒಂದು ಜನಸಂಪರ್ಕದಲ್ಲಿ ಇದ್ದಂಥವರು ಮೊದಲನೇದಾಗಿ 1990ನೇ ಇಸ್ವಿಯಲ್ಲಿ ಒಂದು ರೈತ ಸಂಘದ ಅವರ ಒಂದು ಇದಕ್ಕೆ ಪ್ರಭಾವಕ್ಕೊಳಗಾಗಿ ಆ ರೈತ ಸಂಘದಲ್ಲಿ ಸುಮಾರು ಒಂದು 2-3 ವರ್ಷ ನಾವು ಗುರುತಿಸಿಕೊಂಡು ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಲಿ, ರಾಜಕೀಯ ಕಾರ್ಯಕ್ರಮಗಳಾಗಲಿ, ಧಾರ್ಮಿಕ ಕಾರ್ಯಕ್ರಮಗಳಾಗಲಿ, ಸ್ವಲ್ಪ ಈ ಡೊಳ್ಳಿನ ಕಲಾವಿದರು ಇದ್ದಿದ್ದರಿಂದ ಏನೋ ನಮ್ಮ ವಾಕ್ಯ ಚಾತುರ್ಯ ಇದ್ದಿದ್ದರಿಂದ ಎಲ್ಲರೂ ನಮ್ಗೆ ಅದರಲ್ಲಿ ಸಾರ್ವಜನಿಕ ವಲಯದೊಳಗೆ ಎಲ್ಲರೂ ಗುರುತಿಸ್ತಂದ್ರೆ ಈ ಒಂದು ಸಮಾಜ ಸೇವೆ ಮಾಡ್ಬೇಕಂತೇಳಿ ಸಮಾಜ ಸೇವೆಗೆ ಬಂದಿತ್ತು.
ಸರ್, ಈಗ ಈ ರಾಜಕೀಯ ರಂಗಕ್ಕೆ ತಾವು ಬರುವಂತ ಸಂದರ್ಭದಲ್ಲಿ ತಮಗೆ ಒಂದು ಮಾರ್ಗದರ್ಶಕರು, ನಿಮ್ಮ ಒಂದು ರಾಜಕೀಯ ಗುರುಗಳಂತ ಹೇಳಿ ಯಾರಿಗೆ ಭಾವಿಸ್ತೀರಿ?
ಸರ್, ಏನು ಈಗ ರಾಜಕೀಯ ಒಳಗೆ ಏನು ನಮಗೆ ಗುರುಗಳಿಲ್ಲ, ಏನೋ ಏನೋ ಒಂದು ಜರ ಇದು ಅದನಪ್ಪ ಎಲ್ಲದ್ರದಾಗ ಓಡಾಡ್ತಾನ, ಅವನಿಗೆ ಇದೊಂದು ಸಲ ಈ 2020ನೇ ಇಸ್ವಿ ಒಳಗೆ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದಕರ ಅವನಿಗೂ ಏನೋ ಒಂದು ಆಸೆ ಅದ, ಒಂದು ಸದಸ್ಯ ಆಗ್ಬೇಕು ಅನ್ನೋದು, ಗ್ರಾಮ ಪಂಚಾಯತ್ ಸದಸ್ಯ ಆಗ್ಬೇಕು ಅನ್ನೋದು ಆಸೆ ಅದ ತಿಳ್ಕೊಂಡು ಎಲ್ಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ 6ನೇ ವಾರ್ಡ, ಈ ಗ್ರಾಮ ಇದ್ರೊಳಗೆ 2ನೇ ವಾರ್ಡ್ ಅಂತೇಳಿ ನಮ್ದು 2ನೇ ವಾರ್ಡ್ ಬರ್ತದೆ ಸರ್.
ಹ್ಮ್ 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 ಹ್ಮ್
ಆ 2ನೇ ವಾರ್ಡದಲ್ಲಿ ಏನಾದರೂ ಸ್ವಲ್ಪ ಏನೋ ಸ್ವಲ್ಪ ಇದು ಅದಾನ ಜರ ವ್ಯಕ್ತಿ ಓಡಾಡ್ತಾನ ಮಾಡ್ತಾನ, ಅವನಿಗೂ ಒಮ್ಮ ಸದಸ್ಯ ಮಾಡಿಬಿಡು ಅಂತೇಳಿ ಊರು ಎಲ್ಲ ಹಿರಿಯರು
ಹ್ಮ್
ಕೂಡಿಕೊಂಡು ಇಲ್ಲಿ ನಮ್ಮ ವಾರ್ಡಿನ ಹಿರಿಯರು ಶಿವಣ್ಣ ಗುಂಜೇಟಿ ಅಂತೇಳಿ ಮತ್ತು ಶಿವಯೋಗಪ್ಪ ಕಣದಾಳ, ಬೇರೆ ವಾರ್ಡ್ದವ್ರು ಇದ್ರು.
ಹ್ಮ್
ಅವರು ಮೊದಲು ರೈತ ಸಂಘದಾಗ ನಮಗೆ ಕರ್ಕೊಂಡು ಒಯ್ದವರು ಸಾಯಿಬಗೌಡ ಪಾಟೀಲ್ ಅಂತೇಳಿ, ಪೊಲೀಸ್ ಪಾಟೀಲ್ರವರು.
ಹ್ಮ್ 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 ಹ್ಮ್
ಅವರು ಈ ನಮ್ಮ ಮ್ಯಾಗ ಒಂದು ಅತಿ ಪ್ರೀತಿಯಿಂದ ಅವರು ಸಾಯಿಬಗೌಡರು ಮತ್ತು ಚಂದ್ರಕಾಂತ ಕಣದಾಳ ಅಂತೇಳಿ ಅವರು ನಮ್ಮ ಮ್ಯಾಗ ಅಂದ್ರೆ ಭಾಳ ಪ್ರೀತಿ ಎಲ್ಲದ್ರದಾಗ ಇದರ ಕರಿತಿದ್ರು.
ಹ್ಮ್ ಹ್ಮ್.
ಅವ್ರು ಏನೋ ಸದಸ್ಯ ಮಾಡೋಣ ಅಂತೇಳಿ ಅವ್ರು 4 ಮಂದಿ ಕೂಡಿಕೊಂಡು ನನಗೆ ಒಯ್ದು ರಾಜಕೀಯ ಒಳಗೆ ಇದು ಮಾಡಿದ್ರು.
ಸರ್, ಈಗ ಒಂದು ರೈತ ಸಂಘದ ಮುಖಂಡರಾಗಿ ಅಲ್ಲಿ ಕೆಲಸ ಕಾರ್ಯಗಳನ್ನ, ರೈತರ ಪರವಾಗಿ ಹೋರಾಟಗಳನ್ನ ಮಾಡಿದಿರಿ. ಅದ್ರ ಜೊತೆಗೆ ಈ ಒಂದು ಜಾನಪದ ಒಂದು ಕಲಾವಿದರಾಗಿ ಇಲ್ಲೂ ಕೂಡ ಸಾಕಷ್ಟು ಒಂದು ಧಾರ್ಮಿಕ ಸೇವೆಗಳನ್ನ ಇಲ್ಲೂ ಕೂಡ ಮಾಡಿದ್ರಿ. ತದನಂತರದಲ್ಲಿ ಈಗ ರಾಜಕೀಯವನ್ನ ಪ್ರವೇಶ ಮಾಡಿದ್ರಿ. ಮುಖ್ಯವಾಗಿ ಇದರಲ್ಲಿ ಏನು ವ್ಯತ್ಯಾಸಗಳು ಕಂಡು ಬರ್ತದೆ? ರಾಜಕೀಯಕ್ಕೂ ಮತ್ತು ಸಾಮಾಜಿಕ ಸೇವೆಗೂ ಏನು ವ್ಯತ್ಯಾಸಗಳಿದೆ?
ಏನಿಲ್ಲ ಸರ್, ಎಲ್ಲ ಎಲ್ಲ ಯಾವ ಕ್ಷೇತ್ರದೊಳಗೆ ಇದ್ರೂ ಎಲ್ಲರೂ ನಮ್ಮವರು ತಮ್ಮವರು ಅಂತೇಳಿ ನಾವು ವಿಚಾರ ಮಾಡಿಕೊಂಡು ನಡೆದೇವು ಅಂದ್ರೆ ಯಾವ ಕ್ಷೇತ್ರದೊಳಗೂ ನಮಗೆ ಸ್ವಲ್ಪ ಬೆಲೆ ಬರ್ತದ ಅಂತ ನನಗೆ ಅನಿಸ್ತದೆ.
ಹ್ಮ್ ಹ್ಮ್ ಹಾ ಹಾ ಹಾ. ಈಗ ತಾವು ಮೊದಲಿಗೆ ಒಂದು ಸದಸ್ಯರಾಗಿ ಕೆಲಸ ಕಾರ್ಯಗಳನ್ನ ಮಾಡಿದ್ದು, ಮೊದಲಿಗೆ ಉಪಾಧ್ಯಕ್ಷರಾಗಿದ್ರಿ, ಈಗ ಹಾಲಿ ಸದಸ್ಯರಾಗಿದ್ರಿ. ಉಪಾಧ್ಯಕ್ಷರಿದ್ದಂತ ಸಂದರ್ಭದಲ್ಲಿ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ ಒಂದು ಮುಖ್ಯವಾಗಿ 3 ಹಳ್ಳಿಗಳಲ್ಲಿ ಏನು ತಮ್ಮ ಪಂಚಾಯಿತಿಯಿಂದ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಈಗ ಮೂಲಭೂತ ಸೌಕರ್ಯಗಳು ಅಂತ ಬಂದಾಗ ಜನ ಕುಡಿಯುವ ನೀರು, ಸ್ವಚ್ಛತೆ, ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಯಿತು?
ಸರ್, ನಾವು ಪ್ರಥಮದಲ್ಲಿ ಉಪಾಧ್ಯಕ್ಷರಾಗಿ ಆಯ್ಕೆ ಆದ ಕೂಡಲೇ ಮೊದಲು ಎಲ್ಲ ಸ್ವಲ್ಪ ಎಲ್ಲ ನೈರ್ಮಲ್ಯಕರಣ, ಅದೇ ನಮ್ಮ ಅವಧಿ ಒಳಗೆ ಜಲಜೀವನ JJM ಕಾರ್ಯಕ್ರಮ ಬಂತು ಸರ್.
ಹ್ಮ್ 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 ಹ್ಮ್
ಅದು ನಮ್ಮ ಅಧ್ಯಕ್ಷರು ಹೆಣ್ಮಗಳಿದ್ದರಿಂದ ಅವರು ಚಿರಂಜೀವಿ ಇದ್ದ, ಅವರು ನಮ್ಮ ಜೊತೆ ಎಲ್ಲ ಕೂಡಿಕೊಂಡು ಜಲಜೀವನ ಅಂದ್ರೆ ಎಲ್ಲ ಸದಸ್ಯರು, ನಮ್ಮ ಗ್ರಾಮದ 10 ಮಂದಿ ಸದಸ್ಯರು ಕೂಡಿಕೊಂಡು ಜಲ ವ್ಯವಸ್ಥಿತವಾಗಿ ಒಂದು 80% ಸಕ್ಸಸ್ ಆಗ್ಯದ ಸರ್ ಕೆಲಸ.
ಹ್ಮ್ ಹ್ಮ್ ಹ್ಮ್.
ಅದು ಜಲಜೀವನ ಕೆಲಸ ಆಗ್ಯದ.
ಜಲಜೀವನ್ ಮಿಷನ್. ಹ್ಮ್
ಇವು ನೈರ್ಮಲೀಕರಣ ಹಂಗೆ ಹಿಂಗೆ ಎಲ್ಲ ಸದಸ್ಯರು ಎಲ್ಲ ಕೂಡ್ಕೊಂಡು ಮಾಡಿದೇವ್ರಿ. ನಮ್ಮ 2ನೇ ವಾರ್ಡಿನ ಸದಸ್ಯರು, ನಾನೊಬ್ಬ ಪುರುಷ ಸದಸ್ಯನಾಗಿ, ಇಬ್ಬರು ಮಹಿಳಾ ಸದಸ್ಯರು.
ಹ್ಮ್ ಹ್ಮ್ ಹ್ಮ್
ಆ ಪ್ರಥಮದಲ್ಲಿ ಬಂದಂಥ ಅನುದಾನ, ಆ ಅನುದಾನವನ್ನು ಇಲ್ಲೊಂದು ಸುಮಾರು 3-4 ದಶಕಗಳಿಂದ ಒಂದು ದೇವಸ್ಥಾನ ಇತ್ತು ಸರ್.
ಹ್ಮ್ ಹ್ಮ್
ಅದು ಎಲ್ಲ ಇದು ಆಗಿತ್ತು, ಸ್ಥಿತಿಗತಿ ಎಲ್ಲ ಇದ್ರದ್ದು ಇದು ಆಗಿತ್ತು.
ಹ್ಮ್ ಹ್ಮ್
ಅದೊಂದು ಏನ್ರೆ ಮಾಡಿ ಅದು ಹಾಲು ಮತ್ತು ಸಮಾಜದ ಒಂದು ದೇವಸ್ಥಾನ, ಆ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋಣ ಅಂತ ಹೇಳಿ ನಾವು 3 ಮಂದಿ ಸದಸ್ಯರು ಮಾತಾಡಿಕೊಂಡು ಅದೊಂದು ಸುಸಜ್ಜಿತವಾದಂಥ ಕಟ್ಟಡ ಅವರು ಆದುಗೊಂಡ ಒಂದು ಸಮುದಾಯ ಅಂತೇಳಿದೆ ಸರ್.
ಹ್ಮ್ ಹ್ಮ್
ಅವ್ರು ಹಾಲು ಮತದವರು, ಅವ್ರ ಮನೆ ದೇವ್ರವ.
ಹ್ಮ್ ಹ್ಮ್ ಹ್ಮ್
ಅದು ಸುಮ್ಮ ಒಂದು 4 ಪತ್ರದಾಗ ಹಾಕಿ ಅವ್ರ ದೇವ್ರು, ಅದು 4 ಪತ್ರದಾಗ ದೇವ್ರು ಇಟ್ಟಿದ್ರು.
ಹ್ಮ್
ಅದು ಒಂದು ಸ್ವಲ್ಪ ನಮ್ಗೇನು ನಾವು ಇಲೆಕ್ಷನ್ದೊಳಗೆ ನಮಗೆ ನಿಜವಾಗಿ ನಿಮ್ಮ ಮುಂದೆ ಸತ್ಯ ಹೇಳ್ಬೇಕಾಗಿತ್ತಂದ್ರೆ ಮೋಸ್ಟ್ಲಿ ಆಲ್ ಕರ್ನಾಟಕ ಅಂದ್ರೇನು, ದೇಶದೊಳಗೆ ಅಂದ್ರೇನು, ಈಗ ನಿಮಗಂತದ್ದು ಗೊತ್ತಿರ್ತದೆ, ನಾನು ನಿಮಗೆ ಅದ್ರ ಬಗ್ಗೆ ಹೇಳಾರೆ.
ಹ್ಮ್.
ಯಾವುದೇ ಇಲೆಕ್ಷನ್ ಮಾಡ್ಬೇಕಾಗಿತ್ತಂದ್ರೆ ಎಲ್ಲ ಆರ್ಥಿಕ ಪರಿಸ್ಥಿತಿ ಇದ್ರೇನೆ ಈ ಇದ್ರೊಳಗೆ ಗುರುತಿಸ್ಕೋಬೇಕಾಗ್ತದ.
ಹೌದು.
ಏನೂ ಇಲ್ಲಾರ್ದವರು ನಮ್ಮನ್ನ ಯಾವ ಆರ್ಥಿಕ ಸ್ಥಿತಿಯಿಂದ ಯಾವ ಇದರದಿಂದನೂ ನೋಡ್ಲಾರ್ದೇನೆ ಅವರಿಬ್ಬರು ಮಹಿಳಾ ಸದಸ್ಯರು ನನ್ನನ್ನು ಕೇವಲ ಏನೋ ಜೀರೋ ಇದ್ರೊಳಗೆ ಎಲ್ಲರೂ ಕೂಡಿ ತಾವೇ ಸ್ವತಃ ಖರ್ಚು ಮಾಡಿ ಚಹಾ ಕುಡಿಸಿ, ತಾವೇ ನಾಷ್ಟ ಮಾಡಿಸಿ, ತಮ್ಮ ಹೊಲಗಳಿಗೆ ನಾವು ಮತಯಾಚನೆಗೆ ಹೋದಕರ ಅವರೇ ಅಲ್ಲೇ ಊಟ ಮಾಡಿಸಿ.
ಹ್ಮ್ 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 ಹ್ಮ್
ನಮ್ದು ಏನು ಟೀಮ್ ಇತ್ತಲ್ರಿ, ಎಲ್ಲ ಸಣ್ಣ ಹುಡುಗರು ಟೀಮ್ ಸರ್ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಆ ಸಣ್ಣ ಹುಡುಗರ ಜೊತೆ ಹುಡುಗರು, ದೊಡ್ಡವ್ರ ಜೊತೆ ದೊಡ್ಡವ್ರು ಇದ್ದೀವಿ. ಸಣ್ಣ ಹುಡುಗರು ತೊಗೊಂಡು ನಾವು ನಮ್ಮ ಇಲೆಕ್ಷನ್ ಮತಯಾಚನೆಗೆ ಹೋದಕರ ಎಲ್ಲ ತಾವೇ ಎಲ್ಲ ಇದು ಮಾಡಿ ನಮ್ಮ ಕೈಲೇ ನಿಮ್ಗೆ ಸತ್ಯವಾಗಿ ಹೇಳ್ಬೇಕು, 1 ರೂಪಾಯಿ ಖರ್ಚು ಆಗ್ಲಾರ್ದೇನೆ ಬಹುಶಃ ಏನ್ರಿ ಮೋಸ್ಟ್ಲಿ ಆರಿಸಿ ಬಂದವ್ರು ಇದ್ರೆ ನಾವು 3 ಮಂದಿ ಇದ್ದಿರ್ಬೇಕಂತ ನನಗೆ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಯಾವ ರೀತಿ ಅವರಿಗೆ ಅದು ಉಪಕಾರ ಮಾಡಿದವರಿಗೆ ಸ್ಮರಣೆ ಮಾಡೋದರೇ ಒಂದು ಇದು ಇರ್ತದೆ ಸರ್.
ಹ್ಮ್ ಹ್ಮ್
ಆ ಸ್ಮರಣೆಗೋಸ್ಕರ ಸುಮಾರು 30-40 ವರ್ಷದಿಂದ ಅದೇನು ದೇವಸ್ಥಾನ ಅಧೋಗತಿ ಆಗಿತ್ತು, ಅದನ್ನು ಏನ್ರೆ ಮಾಡೋಣಪ್ಪ ತಿಳ್ಕೊಂಡು ನಮ್ಮ ಅಲ್ಪ ಅಳಿಲು ಸೇವೆನೇ ಅದು.
ಹ್ಮ್ ಹ್ಮ್ ಹ್ಮ್
ಅದು ನಾವು ಕೊಟ್ಟಂಥ ಅನುದಾನವನ್ನು ಬಳಸಿ ಅದು ಸುಮಾರು ಆದಗೊಂಡ್ರೆ ಏನು ಒಂದು ಸಮುದಾಯ ಇದೆ ಸರ, ಅವರು 18-20 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವರು ಹಿಂದ್ಗಡೆ ದೇವಾಲಯ ಕಟ್ಟೋದು.
ಹ್ಮ್ ಹಾಂ ಹಾಂ.
ಆದ್ರೆ ಅದಕ್ಕೆ ಮೂಲ ಪೀಠಿಕೆ ನಾವು ಹಾಕಿ ಕೊಟ್ಟಿವಿ, ಅವರು ಮಾಡಿದ್ರು ಸರ್. ನಮ್ಮದು ಪ್ರಥಮ ನಾವು ಆಯ್ಕೆ ಆದ ಕೂಡಲೇ ಅದು ಒಂದು ನಾವು ಮಾಡಿದ್ವಿ ಅದು ಒಂದು.
ಅದೊಂದು ಉಪಕಾರ ಸ್ಮರಣೆ ಆಗಿದೆ ಅನ್ನೋದು ಆತ್ಮತೃಪ್ತಿ ತಮಗಿದೆ.
ಸರ್ ಸರ್ 100ಕ್ಕೆ 100 ಆತ್ಮತೃಪ್ತಿ ಇದು ನಾವು ಮಾಡದೇವಪ್ಪ ಅನ್ನೋದೊಂದು. ಈಗ ಅವರು ಅದು ತಮ್ಮ ಏನು ಎಲ್ಲ ಸುಸಜ್ಜಿತವಾದಂಥ ಕಟ್ಟಡ ಸುಮಾರು 15-20 ಲಕ್ಷ ರೂಪಾಯಿ ಖರ್ಚು ಮಾಡಿ ಅವ್ರು ಮಾಡ್ಕೊಂಡ್ರು ಸರ್. ಅದೊಂದು ಮಠದ ಇದು ಪಾಲಿಕಿ ಮನಿ ಅಂತ ಹೇಳ್ತಾರೆ ಸರ್ ನಮ್ಮಲ್ಲಿ. ಅವು ದೇವ್ರುಗಳು ಕುಂದ್ರವು ಪಾಲಿಕಿ ಮನಿ.
ಪಾಲಿಕೆ ಪಾಲಿಕೆ ಮನೆ.
ಹಾಂ, ಅದು ಹ್ಞೂ
ಈಗ ತದನಂತರದಲ್ಲಿ ಈ ಒಂದು ಪಂಚಾಯತಿ ವ್ಯವಸ್ಥೆಯಲ್ಲಿ ಈ ಒಂದು ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕವನ್ನ ಪಂಚಾಯತಿ ಕಡೆಯಿಂದ ಏನಾದರೂ ನಿರ್ಮಾಣ ಮಾಡಿದ್ರಿ?
ಹ್ಞೂ
ಮತ್ತೆ ವಾಹನದ ವ್ಯವಸ್ಥೆ ಹೊಂದ್ಕೊಂಡು ತಮ್ಮ ಸಿಬ್ಬಂದಿಯವರು ಇದರ ಸ್ವಚ್ಛತೆ ವಿಚಾರದಲ್ಲಿ ಊರುಗಳಿಗೆ ಹೋಗಿ ಅಲ್ಲಿ ಸ್ವಚ್ಛತೆ ಮಾಡುವಂಥದ್ದು?
ಸರ್, ನಾವು ಆಯ್ಕೆ ಆದ ಕೂಡಲೇ ಅದು ಆ ಘನತ್ಯಾಜ್ಯ ವಾಹನ ಬತ್ ಸರ್.
ಹ್ಮ್
ಅದು ಸ್ವಲ್ಪ ಇಲ್ಲಿ ನಾದ್ ಬೀಚದೊಳಗೆ ಅದು ಜಾಗದ್ದು ಏನೋ ಸ್ವಲ್ಪ ತೊಂದರೆ ಆಗಿ ಅದು ಒಂದು ಘಟಕ ಆಗಲಿಲ್ಲ ಸರ್.
ಹ್ಮ್ ಘಟಕ ಆಗ್ಲಿಲ್ಲ.
ಒಂದು 34% ಕೆಲಸ ಆಗಿ ಅದು ಅಟ್ಟಕ್ಕೆ ನಿಂತು ಬಿಟ್ಟದ ಸರ್. ಅದು ಹಾಗೆ ಆದ್ರೆ ವಾಹನ ಇದೆ, ಸ್ವಚ್ಛತೆಗಾರರು ಅದಾರ, ಅವ್ರು ಏನು ಎಲ್ಲ ಸಿಬ್ಬಂದಿನೂ ಒಳ್ಳೆ ಸಿಬ್ಬಂದಿ ಅದಾರ
ಹ್ಮ್ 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 ಹ್ಮ್. ಈ NRGಯಲ್ಲಿ ಒಂದು ರೈತ ಸಂಘದಿಂದ ಬಂದವರಾಗಿ ರೈತರ ಪರ ಕಾಳಜಿ ಇಟ್ಕೊಂಡವರಾಗಿದ್ರಿ. ಈ NRGಯಲ್ಲಿ ಎಷ್ಟರ ಮಟ್ಟಿಗೆ ರೈತರ ಕೆಲಸ ಮಾಡಲು ಸಾಧ್ಯ ಇದೆ?
ಸರ್. ನಮಗೆ ನಿಜವಾಗಿ ನಿಮಗೆ ಹೇಳಬೇಕಾಗಿತ್ತಂದ್ರೆ ಏನೋ ಒಂದು ಆಸೆ ಇಟ್ಕೊಂಡು ನಾವು ಆಗಿದ್ದೀವಿ.
ಹ್ಮ್ ಹ್ಮ್
ಆ ಆಸೆ ನಮ್ಗೆ ತೃಪ್ತಿ ತಂದಿಲ್ಲ. ಆದ್ರೆ ಏನೋ ಅಲ್ಪ ಸ್ವಲ್ಪ ಒಂದು 40% ಕೆಲಸ ಮಾಡಿವಿ ಅನ್ನೋದು ಅಷ್ಟೇ ಸಮಾಧಾನ.
ಹಾ ಹಾ ಹ್ಮ್ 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 ಹ್ಮ್.
ತೃಪ್ತಿ ಅಲ್ಲ ಸರ್, ನಿಜವಾಗಿ ಸಮಾಧಾನ ಒಂದು 40%.
ಸರ್, ಈಗ ಸಾಮಾನ್ಯವಾಗಿ ರಾಜಕೀಯ ವಲಯಕ್ಕೆ ಬಂದಂತ ನಂತರ ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಬಂದಿರ್ತೀವಿ. ಆದ್ರ ತದನಂತರದಲ್ಲಿ ಇಲ್ಲಿ ಇರುವಂತ ವ್ಯವಸ್ಥೆಗಳು, ಇಲ್ಲಿ ಇರುವಂತ ಒಂದು ಏನು ಒಂದು ಕಡ್ಡಾಯವಾಗಿ ಇದನ್ನ ಮಾಡಲೇಬೇಕು, ಈ ವ್ಯವಸ್ಥೆಯನ್ನ ಇಲ್ಲಿ ಬಳಸಬೇಕು ಅಂತ ಏನು ನಿಯಮಗಳು ಇರ್ತದೆ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಬಂದಾಗ ಎಷ್ಟರ ಮಟ್ಟಿಗೆ ಪಂಚಾಯತಿ ಸದಸ್ಯರು ಅಭಿವೃದ್ಧಿ ಮಾಡಬಹುದು ಅಂತ ತಮ್ಗನ್ನಿಸ್ತದೆ?
ಸರ್, ಏನು ಅವು ಇದ್ರ ಮ್ಯಾಗ ಹೋತಿರ್ತದ, ಏನು ಅನುದಾನ ನಾವು ಈ NRG ಒಳಗೆ ಏನ್ರ ಸ್ವಲ್ಪ ಅಲ್ಪ ಸ್ವಲ್ಪ ಮಾಡ್ಬೇಕಂತೇಳಿ ಏನು ಆಸೆ ಇಟ್ಕೊಂಡಿದ್ದೇವಲ್ಲ ಸರ್, ಅದು ಏನಾಗ್ಬಿಡ್ತು, ನಾವಿಲ್ಲಿ ಸುಮಾರು ಅದು 30-40 ದಶಕಗಳ ನಾವು ಸದಸ್ಯರಾದ ನಂತರ ಒಂದು ವಸ್ತಿ ಇದೆ ಸರ್, ಇದು ಸಾತಲಗಾಂವ್ ಟು ಹಿರೇಬೇನೂರು ರಸ್ತೆಗೆ ಮಸೂತಿದಿಂದ ಕಣದಾಳ ವಸ್ತಿ ಅಂತೇಳಿ ಸುಮಾರು ಅಲ್ಲಿ ಒಂದು ನೂರಾರು ಕುಟುಂಬಗಳು ವಸ್ತಿ ಇದಾವೆ ಸರ್.
ಹ್ಮ್ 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 ಹ್ಮ್
ಅಲ್ಲಿ ಅವ್ರಿಗೆ ಹೈದು ಹೋಲಕ್ಕೆ ರಸ್ತಾದು ಭಾಳ ತೊಂದರೆ ಇತ್ತು.
ಹ್ಮ್ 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 ಹ್ಮ್
ಅದು ಏನ್ರೆ ಮಾಡೋನು ಸ್ವಲ್ಪ ನಮಗೇನು ಅವರು ಏನು ಮಾಡ್ಲಾರ್ದೇ ನಮಗೆ ಒಂದು ಮತಯಾಚನೆ ಮಾಡ್ಯಾರ ನಮಗೆ ಆರಿಸಿ ತೊಗೊಂಬಂದ್ರ ಮಾಡ್ಬೇಕಂತೇಳಿ ಮಾಡಿದ್ರೆ ಅದು NRG ಒಳಗೆಲ್ಲ ಲೇಬರ್ ಹಚ್ಚಿ ಅಟ್ಟು ಮಾಡಿಸೋದು ಇದು ಆಗಲ್ಲ ಅಂದ್ರೆ ಮತ್ತೇನೋ ಸಾಹೇಬ್ಗಳಿಗೆ ಹೇಳ್ಕೊಂಡು ಮಾಡಿ ಹಂಗೆ ಹಿಂಗೆ ಮಾಡಿ ಸ್ವಲ್ಪ ಮಟ್ಟಿಗೆ ನಾ ಹೇಳ್ತೀನಿ ಅಲ್ಲ ಸರ, ನಾವು ಅನ್ಕೊಂಡಂಗೆ ತೃಪ್ತಿ ಇಲ್ಲ, ಸಮಾಧಾನ ಅದಷ್ಟೇ. ಅವ್ರಿಗೊಂದು ಹೋಲಕ್ಕೆ ಹಾದಿ ಮಾಡಿಕೊಟ್ಟಿದ್ದೇವೆ ಸರ್ ನಾವು.
ಯಾವುದೇ ಒಬ್ಬ ಪಂಚಾಯಿತಿ ಸದಸ್ಯರಾಗಿ ಬರುವಂತವ್ರು ಮುಂದಿನ ಯುವ ಪೀಳಿಗೆ ರಾಜಕೀಯದಲ್ಲಿ ಬಂದ ನಂತರ ಏನು ಯಾವ ಉದ್ದೇಶಗಳನ್ನು ಹೊಂದಿರ್ಬೇಕು? ಯಾಕಂತಂದ್ರೆ ಸಾಮಾನ್ಯವಾಗಿ ರಾಜಕೀಯ ವಲಯದಲ್ಲಿ ಆರೋಪ ಪ್ರತ್ಯಾರೋಪ ಸಹಜವಾಗಿ ಇರುವಂತದ್ದು, ಇದನ್ನ ಯಾವ ಮನಸ್ಥಿತಿಯಿಂದ ಎದುರಿಸ್ಕೊಂಡು ಹೋಗ್ಬೇಕಾಗ್ತದೆ?
ಹೌದು, ಹಾಂ ಇದು ಹಾಂ ಸರ್, ನಾ ಹೇಳಿ ಆಯ್ಕೆ ಆಗು ಇಲೆಕ್ಷನ್ ಅನ್ನೋದ್ರೊಳಗೆ ಏನು ಒಂದು ತಿಂಗಳ ದಿನ ಮಾಡ್ತೀವಿ, ಅದು ಒಂದು ತಿಂಗಳು ಅಟ್ಟೆ ಇಲೆಕ್ಷನ್ ಮಾಡ್ಬೇಕು. ನನ್ನ ಸ್ವಂತ ಅನುಭವ. ಮುಂದೆ ನಾವು ಆಯ್ಕೆ ಆದ ನಂತರ ಮತ ಹಾಕಿದವರು ನಮ್ಮವರೇ, ಮತ ಹಾಕ್ಲಾರ್ದವರು ನಮ್ಮವರೇ ಅಂದು ತಿಳ್ಕೊಂಡು ಆ ಭಾವನೆ ನಮ್ಮಲ್ಲಿ ಬಂದು ಏನಾದರೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸ ಮಾಡಿದ್ರೆ ಜರ ಜನಕ್ಕೆ ಒಳ್ಳೇದಾಗ್ತದ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್. ರಾಜಕೀಯ ರಂಗದಲ್ಲಿ ವಿದ್ಯಾವಂತರ ಅನಿವಾರ್ಯತೆ ಇದೆಯಾ, ಏನ್ ಅನಿಸ್ತದೆ ನಿಮಗೆ?
ಸರ್, ವಿದ್ಯೆ ಶಿಕ್ಷಣ ಬೇಕೇ ಬೇಕು ಮನುಷ್ಯರು, ಶಿಕ್ಷಣ ಬೇಕೇ ಬೇಕು.
ಹ್ಮ್ ಹ್ಮ್.
ಶಿಕ್ಷಣ ಇಲ್ಲಾರ್ದವ್ರನ್ನು ಕೆಲವೊಂದು ಆಲೋಚನೆಗಳು ಚಲೋ ಇರ್ತಾವೆ ಸರ್, ಮಾಡ್ಬೇಕನ್ನೋದು.
ಹಾ.
ಈಗೇನಿದೆ ಸರ್, ಮೊದಲ ನಾವು ಇನ್ನು ಅಟ್ಟು ಶಿಕ್ಷಣಕ್ಕೆ ಒತ್ತಿದ್ದಿತ್ತಿಲ್ಲ ನಾವು ಸಣ್ಣವ್ರಲಕ್ಕಾಗಿ.
ಹ್ಮ್
ಈಗೇನೋ ನಮ್ಮ ವರ್ಗದವ್ರು ಇದ್ದವ್ರಿಗೆ ಯಾರಿಗಾರು ರಾಜಕೀಯ ಒಳಗೆ ಪ್ರವೇಶ ಮಾಡ್ಬೇಕಂತೇಳಿ ಆ ಅಪೇಕ್ಷೆ ಇರ್ತದ. ಆದ್ರೆ ಸ್ವಲ್ಪ ಶಿಕ್ಷಣ ಇತ್ತಂದ್ರೆ ಅನುಕೂಲ ಆಗ್ತದ ಅನ್ನೋದು.
ಹ್ಮ್
ಶಿಕ್ಷಣ ಇದ್ದಿತ್ತಿಲ್ಲ ಅಂದ್ರೆ ಜರ ಅಡೆತಡೆಗಳು ತೊಂದರೆಗಳು ಭಾಳ ಬರ್ತಾವೆ ಸರ್.
ಹ್ಮ್
ಈ ಒಂದು ರಾಜಕೀಯ ಕ್ಷೇತ್ರದೊಳಗೆ ಯುವಕರು ಹೆಚ್ಚಿನ ಸ್ವಲ್ಪ ವಿದ್ಯಾಭ್ಯಾಸ ಇದ್ದವ್ರು ಇದ್ರೆ ಅನುಕೂಲ ಆಗ್ತದ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್.
ಈಗ ಶಿಕ್ಷಣ ವಿಚಾರವಾಗಿ ತಾವು ಹೇಳ್ತಾ ಇದ್ರಿ, ಒಬ್ಬ ವ್ಯಕ್ತಿ ಒಂದು ರಾಜ್ಯ ರಾಷ್ಟ್ರ ಉನ್ನತೀಕರಣ ಕಾಣಬೇಕಾದ್ರೆ ಶೈಕ್ಷಣಿಕವಾಗಿ ಒಂದು ಇದ್ದಾಗ ಮಾತ್ರ ಅವರು ಉನ್ನತೀಕರಣ ಕಾಣಲು ಸಾಧ್ಯ ಆಗ್ತದೆ, ಒಂದು ಸದೃಢ ಸಮಾಜವನ್ನು ನಿರ್ಮಾಣ ಮಾಡಲು ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ಒಂದು ಶಾಲೆಗಳಿಗೆ, ಅಂಗನವಾಡಿಗಳಿಗೆ ಉಪಾಧ್ಯಕ್ಷರಿದ್ದಂಥ ಸಂದರ್ಭದಲ್ಲಿ ಅವುಗಳನ್ನು ಗುರುತಿಸಿ ಮಕ್ಕಳಿಗೆ ಕುಡಿಯುವ ನೀರಿನ ಸೌಲಭ್ಯಗಳು ಮತ್ತೆ ಅವರಿಗೆ ಏನು ಬೇಕಾಗುವಂತ ಮೂಲಭೂತ ಸೌಕರ್ಯಗಳು, ಈ ನಿಟ್ಟಿನಲ್ಲಿ ಏನಾದರೂ ಪ್ರಯತ್ನ ಮಾಡಿದ್ರಿ? ಯಾಕಂದ್ರೆ ತಾವು SDMC ಕೂಡ ಹಿಂದೆ ಅಧ್ಯಕ್ಷರಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ.
ನಾ ಪ್ರಥಮದಲ್ಲಿ SDMC ಅಧ್ಯಕ್ಷರಾದಕರ್ ಸರ ನಮ್ಮ ಶಾಲೆ ಚಿತ್ರಣನೇ ಬೇರೆ ಇತ್ತು. ನಾ ಆದ ಕೂಡಲೇ ಸ್ವಲ್ಪ ಅದ್ರ ಬಗ್ಗೆ ವಿಚಾರ ಮಾಡಿಕೊಂಡು BO ಅವರಿಗೆಲ್ಲ ಭೇಟಿಯಾಗಿ ಸುಸಜ್ಜಿತವಾದಂಥ ನಾ SDMC ಅಧ್ಯಕ್ಷ ಇದ್ದಕ್ಕರ ಸರ್ ಒಂದು ಸುಮಾರು ಒಂದು 3-4 ರೂಮ್ಗಳನ್ನು ತಂದು ಕಟ್ಟಡ ಮಾಡೀನಿ. ಮುಂದೆ ಗೇಟ್ ಇದ್ದಿತ್ತಿಲ್ಲ ಸರ್ ಶಾಲೆಗೆ. ಗೇಟ್ ನನ್ನ ಅವಧಿಯೊಳಗೆ ಗೇಟ್ ಆಗ್ಯದ. ನೀವು ಹೋಗಿ ನೋಡಿದ್ರು ಧ್ವಜ ಕಟ್ಟಿ ಸುಮ್ಮ ಎಲ್ಲಿ ನಮ್ಮ ತಾಲೂಕದಾಗ ಜಿಲ್ಲೆದೊಳಗೆ ಎಲ್ಲಿ ಇರ್ಲಕ್ಕಿಲ್ಲ ತನಸ್ತದ ಸರ್. ಆ ಟೈಪ್ ಧ್ವಜ ಕಟ್ಸೀನಿ. ಅದು ಇನ್ನೂ ಸ್ವಲ್ಪ ಕಂಪೌಂಡ್ ಇನ್ನೊಂದು ಜರ ಎತ್ತರ ಮಾಡ್ಬೇಕಂತೇಳಿ ಅನ್ನೋರ್ದಾಗಿ ಅದು ನಮ್ಮ ಅವಧಿ ಮುಗೀತು, ಅದು ಮಾಡ್ಲಕ್ಕೆ ಆಗಲಿಲ್ಲ. ಅದೇ ಮುಂದೆ ನಾವು 2020ರೊಳಗೆ ಏನು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆದೀವಿ. ಆದ ಕೂಡಲೇ ಎಲ್ಲರಿಗೂ ನಾವು 10 ಮಂದಿ, 5 ಮಂದಿ ಮಹಿಳಾ ಸದಸ್ಯರು, 5 ಮಂದಿ ನಾವು ಪುರುಷ ಸದಸ್ಯರು ಸರ. ಅವ್ರಿಗೆ ಎಲ್ಲರಿಗೂ ಕೂಡ್ಕೊಂಡು ಎಲ್ಲರೂ ಏನೋ ಒಂದು ನಮ್ಮ ಅನುದಾನ ಏನು ಆ NRG ಒಳಗೂ ಅನುದಾನ ಹಿಂಗೆ ಒಡೆದೊಡೆದು ಬರ್ತಿರ್ತದೆ ಸರ್. ಅದು ಒಬ್ಬ ಸದಸ್ಯನಿಗೆ 2.5 ಲಕ್ಷ 3 ಲಕ್ಷ ಹಿಂಗೆ ಬರ್ತಿರ್ತದ. ಅದ್ರೊಳಗೆ ಶಿಕ್ಷಣ ಸಲುವಾಗಿಯೇ ಸುಮಾರು 18-20 ಲಕ್ಷ ರೂಪಾಯಿ NRG ಒಳಗೆ ಅವರಿಗೆ ಆ ಶಿಕ್ಷಣ ಸಲುವಾಗಿಯೇ ಇಟ್ಟು ಸುಸಜ್ಜಿತವಾದಂಥ ಕಂಪೌಂಡ ಮತ್ತು ಈ ಮಳೆ ನೀರಿನ ಕೊಯ್ಲು, ಆಮೇಲೆ ಹೆಣ್ಣು ಮಕ್ಕಳ ಶೌಚಾಲಯ ಇವೆಲ್ಲ ಅಚ್ಚುಕಟ್ಟಾಗಿ ಓಸು ಮಂದಿ ಸದಸ್ಯರ ಕೂಡಿಕೊಂಡೇ ಅದು ಶಿಕ್ಷಣಕ್ಕೂ ಒತ್ತು ಕೊಟ್ಟಿವಿ ಸರ್.
ಸರ್, ಈಗ ಬಹುಶಃ ಇನ್ನೂ ಅಲ್ಪ ಅವಧಿ ಉಳಿದಿದೆ, ಈಗ 2-3 ತಿಂಗಳು ಉಳಿದಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಈಗ ಮತ್ತೆ ಚುನಾವಣೆ ಬರುವಂತದ್ದು.
ಹಾಂ ಹ್ಞೂ.
ಈಗ ರಾಜಕೀಯವಾಗಿ ಮೊದಲನೇ ಬಾರಿ ಸ್ಪರ್ಧೆಯನ್ನ ಮಾಡಿ ಮೊದಲನೇ ಬಾರಿ ಉಪಾಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸಿದ್ರಿ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನ್ ಗುರಿಗಳಿದೆ? ಇನ್ನು ಸಕ್ರಿಯ ರಾಜಕಾರಣದಲ್ಲಿ ಮುಂದುವರಿಬೇಕಂತ ಅನಿಸ್ತದ ಅಥವಾ ಏನು?
ಇಲ್ಲ ಇಲ್ಲ ಸರ್, ಏನು ಎಲ್ಲ ಹಿರಿಯರು ಎಲ್ಲ ಯುವಕರು ಕೂಡಿಕೊಂಡು ಇದೊಂದು ಕಾಕಾ ಸದಸ್ಯ ಆಲೆಪ್ಪ ಅಂತೇಳಿ ಏನು ಅವ್ರ ಅನಿಸಿಕೆ ಇತ್ತು. ಅವ್ರ ಅನಿಸಿಕೆ ಪ್ರಕಾರ ಅದೊಮ್ಮೆ ನನಗೆ ಮಾಡ್ಯಾರ. ಅದೇನೋ ದೇವ್ರ ಇಚ್ಛೆನ ಆರಿಸಿ ಬರೋದಕ್ಕೆ ಉಪಾಧ್ಯಕ್ಷ ಸ್ಥಾನ ಒಂದೇನೋ ಹಿರಿಯರದು ಎಲ್ಲ ಯುವಕರ ಆಶೀರ್ವಾದದಿಂದ ಆಗಿನಿ. ಇನ್ನು ಮುಂದೆ ಏನು ಅವ್ರಿಗೆ ಸಮಾಜ ಸೇವೆ ಒಳಗೆ ಸಕ್ರಿಯವಾಗಿರ್ತೀನಿ ಖರೆ. ಈ ಮುಂದೆ ಏನು ಈ ಗ್ರಾಮ ಯಾವುದೇ ಚುನಾವಣೆ ಒಳಗೆ ನಾ ಅಷ್ಟು ಆಸಕ್ತಿ ಇಲ್ಲ ಸರ್.
ಈಗ ಈ ಒಂದು ದೇವಿಯ ಒಂದು ದಸರಾ ಹಬ್ಬ ನಡೀತಾ ಇದೆ, ತಾವು ಕೂಡ ಈ ದೇವಿಯ ಪೂಜೆ ಆರಾಧಕರಾಗಿ ಸೇವೆಗಳನ್ನು ಮಾಡ್ತಾ ಇದ್ರಿ. ಇಲ್ಲಿ ಏನ್ ಸರ್ ವಿಶೇಷ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಇದನ್ನು?
ಸರ್, ಸುಮಾರು ಇದು ಈ ದೇವಿ ಒಂದು ಉತ್ಸವ ಮಾಡ್ಲಿಕ್ಕತ್ತು ಮೊದಲು ನಾವು ಗಜಾನನ ಉತ್ಸವದ ಮಾಡ್ತಿದ್ದೇವೆ ಸರ. ಅದು ಗಜಾನನ ಉತ್ಸವ ಮಾಡಿದ ಕೂಡಲೇ ಏನೋ ಈ ದೇವಿ ಮಾಡ್ಬೇಕು ಅಂತೇಳಿ ಅನ್ಸೋದ್ ಬಳಕ ಸುಮಾರು ಒಂದು 30 ವರ್ಷ ಆಯ್ತು ಸರ್ ಮಾಡ್ಕೋತ ಬಂದೀವಿ. ಇಲ್ಲೇನು ಎಲ್ಲ ಯುವಕರನ್ನು ಕೂಡಿಕೊಂಡು ಹಿರಿಯರು ಬೆನ್ನೆಲುಬಾಗಿ ನಿಂತು ಇಲ್ಲಿ ಏನೂ ಇದಿತ್ತಿಲ್ಲ ಸರ್. ಇದು ಏನು ನೀವು ನೋಡ್ಲಿಕತ್ತೀರಲ್ಲ, ಈ ಕಟ್ಟಡ ಏನೂ ಇದ್ದಿತ್ತಿಲ್ಲ. ಇದು ಎಲ್ಲ ಹಿರಿಯರ ಒಂದು ಯುವಕರ ಸಹಕಾರದಿಂದ ಈಗ 30 ವರ್ಷದಾಗ ಇಲ್ಲಿ ನೀವೆಲ್ಲ ಈಗ ನಿಮ್ಮ ಎದುರಿಗೆ ಇದೆ. ಇದೆಲ್ಲ ಯುವಕರನ್ನ ಒಂದು ಎಲ್ಲರೂ ಕರ್ಕೊಂಡು ಈ ದೇವಿ ಉತ್ಸವವನ್ನು ಸುಮಾರು 30 ವರ್ಷಗಳಿಂದ ಸುಮಾರು 20-25 ವರ್ಷ ಪಾದಯಾತ್ರೆ ಮೂಲಕ ತುಳಜಾಪುರ ಅಂಬಾಭವಾನಿಗೆ ಹೋಗ್ತೀವಿ ಸರ್. 30 ವರ್ಷ ಆಯ್ತು ಇದು ಮಾಡ್ಕೋತ ಬರ್ಲಕ್ಕ.
ಖಂಡಿತ ಸರ್, ಇಷ್ಟೊತ್ತು ತಮ್ಮ ಒಂದು ರಾಜಕೀಯ ಅನುಭವ, ಸಮಾಜ ಸೇವೆ, ಅಭಿವೃದ್ಧಿ ಕೆಲಸಗಳು ನಮ್ಮ ಹಾಗೂ ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.
ಇದೇ ರೀತಿ ತಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಸಮಾಜಮುಖಿ ಕೆಲಸ ಕಾರ್ಯಗಳು ತಮ್ಮ ಕಡೆಯಿಂದ ಆಗಲಿ ಅಂತ ಹೇಳಿ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಸೋಷಿಯಲ್ ಮೀಡಿಯಾದ ವತಿಯಿಂದ ತಮಗೆ ಶುಭವನ್ನು ಹಾರೈಸಿ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಿಸ್ತಾ ಇದ್ವಿ. ನಮಸ್ತೆ.
ನಮಸ್ಕಾರ.
ತಾವು ನೋಡಿದ್ರಲ್ಲ ವೀಕ್ಷಕರೇ, ನಾದ್ಕೇಡಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಂಗಣ್ಣ ಹೊಸೂರ್ ಸರ್ ಇವರ ಮಾತುಗಳನ್ನು. ಇವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇಂದೇ ಲಾಗಿನ್ ಆಗಿ www.politiciansinindia.com. Jai Hind, Jai Karnataka.